ಅಲ್ಲ, ನಮ್ಗೆ ನಾವು ರೊಕ್ಕ ಕೊಟ್ಟಾಟ ನಾವು ಗಂಡು ಮಕ್ಳಿಗೆ ಅನಾನುಕೂಲ ಅದ, ಹೌದಲ್ರಿ? ಅವ್ರಿಗೆ ಮತ್ತು ಫ್ರೀ ಅಡ್ಡಾಡೋರಿಗೆ ಚಲೋನ. ಆಮೇಲೆ ಇವ್ರ ಪಗಾರ ಅವ್ರಿಗೆ ಕೊಡ್ಬೇಕಲ್ರಿ ಇವರು. ಅದು ಮಾಡಬಾರ್ದು ಇವ್ರು ಆ್ಯಕ್ಚುಲಿ. ಯಾವ್ದಾರ್ದು ತೊಗೊಂಬಂದು ಎದಕ್ಕೆ ಏನು ಅಡ್ಜಸ್ಟ್ಮೆಂಟ್ ಮಾಡ್ಬೇಕು ಇದಕ್ಕೆ. ಮತ್ತೆ ನಮ್ಗೆ ಈ ಸಾರಿಗೆಗೆ ಹಾಕಿದ್ರೆ ಲಾಸ, ಹೌದಲ್ರಿ? ನಮ್ಗೆ ಲಾಸ. ಬೇರೆ ಇವು ಟ್ಯಾಕ್ಸ್ ಇದನ್ನ ಖರೀದಿ ಮಾಡೋದು ಅವು ಇವು ಜಗ್ ಮಾಡಿಬಿಟ್ರೆ ಅವರು. 1 ಲಕ್ಷಕ್ಕೆ 6,600 ರೂಪಾಯಿ ಐತಿ. ಮೊನ್ನೆ ಒಂದು ಹೊಲ ಖರೀದಿ ಮಾಡಕ್ಕೆ ಹೋದ್ರೆ 6,600 ರೂಪಾಯಿ ಟ್ಯಾಕ್ಸ್ ಐತಿ 1 ಲಕ್ಷಕ್ಕೆ.
1 ಲಕ್ಷಕ್ಕೆ.
6,600 ರೂಪಾಯಿ ಇದು ಕಟ್ತೀವಿ ನಾವು, ಏನು ಸ್ಟ್ಯಾಂಪ್ ಡ್ಯೂಟಿ. ಮತ್ತು ಭಾಳ ಅದಾವ ಅವೆಲ್ಲ. ಮತ್ತು ಅದಕ್ಕೂ ಅಲ್ಲಿನೂ ತಿನ್ನೋದ ಇಲ್ಲಿನೂ ತಿನ್ನೋದ ಎಲ್ಲಾನು ಸಾಫ್ ಮಾಡೇ ಹೋಗ್ಬಿಡ್ತಾರೆ ಇವರು.
ಒಟ್ಟಾರೆ ನಿಮ್ಮ ಅಭಿಪ್ರಾಯ ಏನಿಲ್ಲ?
ಮಾಡಬಾರ್ದು, ಕಡಿಮೆ ಮಾಡ್ಬೇಕು ಅವ್ರು ಆ್ಯಕ್ಚುಲಿ. ಅದರ ಕಡಿಮೆ ಮಾಡ್ಬೇಕು. 15 ಇದ್ದು 10ರ ಮಾಡ್ಬೇಕು, ಒಂದು 5 ಕಮ್ಮಿನಾರ ಮಾಡ್ಬೇಕು. ಮಾಡಿದ್ರೆ ನಡೆಯಂಗಿಲ್ಲ ಇವ್ರಿಗೆ. ಪಗಾರ ಕೊಡಕ್ಕೆ ಬೇಕು, ಎಲ್ಲದಕ್ಕೂ ಬೇಕಲ್ಲ ಇವ್ರಿಗೂ.
ನಿಮ್ಗೆ ನಡೆಯುತ್ತೆ 10% ಮಾಡಿದ್ರೆ ನಡೆಯುತ್ತೆ.
ಏ ಆಟ ಕಮ್ಮಿ ಅದು ಮಾಡೋರ ಇವ್ರು ಎಲ್ಲ ಹೆಚ್ಚು ಮಾಡ್ಕೊಂತ ಹೋಗೋರು ಅವ್ರು, ಅವ್ರ ಕೆಲಸನ ಅದು.
ಈಗ ನಿಮ್ಗೆ ಇರೋ ದುಡಿಮೆ ಜಾಸ್ತಿ ಆಗೈತೆ ಸರ್, ಕಡಿಮೆ ಆಗೈತೆ ಸರ್ ಅದು?
ನಾವೇನು
ಈಗ ನೀವು ದುಡಿಮೆ ಇಲ್ಲ, ಎಕ್ಸಾಂಪಲ್ ನೀವು ರಿಟೈರ್ಮೆಂಟ್ ಆಗೈತೆ ಅನ್ಕೊಳ್ರಿ,
ಈಗ ರೀ ಸರ, ರಿಟೈರ್ಮೆಂಟ್ ಆಗೈತಂದ್ರೆ ಏನು ರಿಟೈರ್ಮೆಂಟ್? ನಮ್ಮ ಪಗಾರ ರಿಟೈರ್ಮೆಂಟಿಗೆ ನಮ್ಗೆ ನಾವು ಸಂಸ್ಥಾದಾಗ ಇದ್ದವ್ರು ಬೇರೆ ಒಂದು ಇದ್ರಾಗ ಇದ್ದವ್ರಿಗೆ ನಮ್ಗೆ 1,000 1,500 ಬರ್ತಾವೆ.
ಅದೇನು ಜಾಸ್ತಿ ಆಗೈತೇನ್ರಿ?
ಅದೇನಿಲ್ಲ, 1,500 ರೂಪಾಯಿ ನಮಗೆ ರಿಟೈರ್ಮೆಂಟ್ ಬರ್ತೈತಿ.
ಮತ್ತೆ ಮತ್ತೆ
ಏನು ಮಾಡೋಕೆ 1,500 ರೂಪಾಯಿ ಎಲ್ಲಿ ಸಾಲತ್ರಿ?
ಸಾಲದನ್ರಿ ಇದೆಲ್ಲ
ಏನೋ ಹಿಂದ್ಕಿಂದ ಅದೇನೋ ಒಂದಿಟ್ಟು ಹೊಲದ ಪಲದ ಬರ್ತೈತೆ ಅಂತ ನಡ್ದಾವು, ಹೌದಲ್ರಿ? ಈಗ ನಮ್ಗೆ 15 ನಾವು ಉಳ್ಸಾಕ ಚಾನ್ಸೇ ಇಲ್ಲ ನಮ್ಗೆ, ಏನೂ ಇಲ್ಲ ಇಲ್ಲ ನಮ್ಗೆ.
ಉಳಿತಾಯ ಆಗೋದಿಲ್ಲ ಅಂತೀರಿ.
ಮಕ್ಕಳ ಲಗ್ನ ಮಾಡೋದಾಗವಲ್ದು. ಹಾಂ, ಹೆಣ್ಮಕ್ಳ ಮಗಳ ಲಗ್ನ BA ಮಾಡಿಸೀವಿ.
ಸರ್ಕಾರಕ್ಕೆ ಏನು ಹೇಳಕ್ ಬೇಕು?
ಅವ್ರು BA ಮಾಡಿದವ್ರಿಗೆ ಪಗಾರ ಸರಿಯಾಗಿ ಕೆಲಸ ಇಲ್ಲ, ಹೋಗಿ 20,000 ರೂಪಾಯಿದಾಗ ಬೆಂಗಳೂರಾಗ ನೌಕರಿ ಮಾಡ್ತಾರೆ. ಏನದ ರೀ ಸರ್?
ಬರೀ ಹೆಣ್ಮಕ್ಳಿಗೆ ಅಷ್ಟೇ ಅಷ್ಟೇ ಕೊಡ್ತಾ ಇದ್ದಾರೆ, ಗಂಡು ಮಕ್ಕಳಿಗಂತೂ ಯಾವುದೇ ಇಲ್ಲ. ಮತ್ತು ಇದರಲ್ಲಿ ಪೂರಾ ಈಗಂತೂ ಫುಲ್ ಬಸ್ ಅಂತೂ ಫುಲ್ ರಶ್ ಆಗ್ತಾ ಇದೆ. ಪೂರಾ ಹೆಣ್ಮಕ್ಳು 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 ಆಗ್ತಾ ಇದೆ. ಗಂಡು ಮಕ್ಳಿಗೆ ಸೀಟ್ ಇಲ್ಲ ಕೊಡಲಿಕ್ಕೆ. ಮತ್ತು ಹೋಗಿ ಎಲ್ಲರೂ ಹೋಗ್ಬೇಕಂದ್ರೆ ಈಗ ಹೆಣ್ಮಕ್ಳು ಫಸ್ಟ್ ಮುಂದಿನ ಸೀಟ್ ಕುಂದಿರ್ತಾ ಇದ್ರು, ಈಗ ಹಿಂದಿನ ಸೀಟ್ನು ಕುಂದಿರ್ತಾ ಇದೆ. ಒಟ್ಟು ಸೀಟು ಸಿಗಂಗಿಲ್ಲ ಹೆಣ್ಮಕ್ಳಿಗೆ. Free free free.
ಅದಕ್ಕೆ ಹೊಸ ವರ್ಷಕ್ಕೆ ರಾಜ್ಯ ಸರ್ಕಾರ ಕೊಡುಗೆ ಕೊಟ್ಟ ಪುರುಷರಿಗೆ 15% ಜಾಸ್ತಿ ಕೊಟ್ಟರು ಬಿಲ್ಲು, ಎಲ್ಲ ಮಹಿಳೆಯರಿಗೆ ಉಚಿತ ಆಗೈತೆ ಅಂತ ಹೇಳಿ. ಅದಕ್ಕೆ ನಿಮ್ಗೆ ಯಾವ ಥರ ಅನುಕೂಲ ಆಗತ್ತೆ ಹೇಳ್ಬಿಡು
ಅನುಕೂಲ ಇಲ್ಲ. ಎಲ್ಲರಿಗೆ ಒಂದೇ ಥರ ಇಡಬೇಕು, ದುಡ್ಡು ಕೊಟ್ಟು ಬಿಡಬೇಕು ಎಲ್ಲರಿಗೂ, ಮಹಿಳೆಯರಿಗೆ ಸಹಿತ.
ಎಲ್ಲರಿಗೂ ಮಹಿಳೆಯರಿಗೆ.
ಇದು ಫ್ರೀ ಅನ್ನೋದು ತೆಗೆದು ಬಿಡಬೇಕು, ಹೌದಾ? ಇದು ಫ್ರೀ ಅನ್ನೋದು ಒಟ್ಟು ತೆಗೆದು ಬಿಡಬೇಕು, ಬೇಡ ಬೇಡ.
ಸರ್, ಈಗ ಜಾಸ್ತಿ ಮಾಡೋದ್ರಿಂದ ಪರಿಣಾಮ ಯಾವ ಥರ ಆಗುತ್ತೆ ಸರ್ ನಿಮ್ಮ ಮನೆಗೆ, ನಿಮ್ಮ ವೈಯಕ್ತಿಕವಾಗಿ ಯಾವ ಥರ?
ಈಗ ನೋಡಿ, ಈಗ ಕರೆಂಟ್ ಬಿಲ್ ಫ್ರೀ, ಬಸ್ ಬಿಲ್ ಫ್ರೀ, ಈಗ ಅಕ್ಕಿ ಫ್ರೀ. ಈ ಥರ ಇದ್ದರೆ ನಮ್ಮದೇ ದುಡ್ಡು ತೊಗೊಂಡು ನಾವು ಅವ್ರಿಗೆ ಹಾಕೋದು ಇರಲ್ಲ.
ಸರ್ಕಾರ ಬಡಬಗ್ಗರ ಅನುಕೂಲ ಅಲ್ಲಿ ಮಾಡಿದ್ದು ಪ್ರೋಗ್ರಾಮ್ ಒಳ್ಳೆ ಪ್ರೋಗ್ರಾಮೇ, ಬಟ್ ಅದರಿಂದ ಈಗ ಸಾರ್ವಜನಿಕರಿಗೆ ತೊಂದರೆ ಯಾವ ಥರ ಆಗ್ತಾ ಇದೆ ಅಂತ ನೀವು ಹೇಳ್ಬೋದು.
ಸಾರಿಗೆ ತೊಂದರೆ ಪೂರ ಗಂಡಸರಿಗೆ ಆಗೋದು ತೊಂದರೆ, ಹೆಣ್ಮಕ್ಳಿಗೆ ಯಾವುದಿಲ್ಲ. ಗಂಡು ಮಕ್ಕಳಿಗೆ ಆಗೋದು ತೊಂದರೆ. ಈಗ ಏನಿದೆ, ಅವ್ರಿಗೆ ದುಡಿದಾಗ ಮತ್ತು ಅಲ್ಲೇ ಹಾಕಬೇಕು,
ಈಗ ಒಟ್ಟಾರೆ ಬಸ್ ಟಿಕೆಟ್ ದರ,
ಅಲ್ಲಿ ಕೊಡೋದು ಮತ್ತು ನಮ್ಮ ದುಡ್ಡಿನಿಂದ ಅವರಿಗೆ ಹಾಕೋದು, ಇದೇನಿದು ಪ್ರಯೋಜನ?
ಈಗ ಬಸ್ ಟಿಕೆಟ್ ದರ ಜಾಸ್ತಿ ಮಾಡಬೇಕು ಮಾಡಬಾರ್ದು?
ಮಾಡಬಾರ್ದು, ಮಾಡಬಾರ್ದು. ಮತ್ತು ಹೆಣ್ಮಕ್ಳು ಸಹಿತ ಟಿಕೆಟ್ ತೊಗೋಬೇಕು.
ಅವರು ತಗೋಬೇಕು.
ಓಕೆ, ಅಷ್ಟೇ.
ಈಗ ಸರ್ಕಾರ ಫ್ರೀ ಕೊಟ್ಟಿದ್ದಕ್ಕೆ ಮತ್ತೆ ಅವರು ಅಡ್ಡಾಡ್ತಾರ.
ಹಾಂ, ಅಡ್ಡಾಡ್ತಾರೆ, ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ತಾರೆ.
ಅವ್ರು ಯಾಕೆ ದುಡ್ಡು ಕೊಟ್ಟು ಟಿಕೆಟ್ ತಗೋತಾರೆ?
ಹಾಂ, ಮತ್ತು ಕ್ಯಾನ್ಸಲ್ ಮಾಡಿಸ್ಬೇಕದು, ಮೊದಲು ಕ್ಯಾನ್ಸಲ್ ಮಾಡಿಸ್ಬೇಕು. ಅಂದ್ರೆ ಎಲ್ಲ ಖಾಲಿ ಇರ್ತಾವೆ ಬಸ್. ಎಲ್ಲರಿಗೂ ಒಂದೇ ಥರ ಇರಬೇಕು ಅಷ್ಟೇ, ಮತ್ತೇನಿಲ್ಲ.
ಸರ್ಕಾರ ಏನಿಲ್ಲ, ಎಲ್ಲ ರೇಟ್ಗಳು ಕಡಿಮೆ ಮಾಡಿರಿ, ಎಲ್ಲ ಅಧ್ಯಕ್ಷ ಸ್ಥಾನ ಆ ಸ್ಥಾನ ಈ ಸ್ಥಾನ ಅನ್ಕಂತ ಹೊಡೆದಾಡ್ತೀರಿ. ಆ ಹೊಡೆದಾಟ ಬಿಟ್ಟು ಜನರ ಸಾವು ನೋವುಗಳಿಗೆ ಸ್ವಲ್ಪ ಅನುಕರಣೀಯವಾಗಿ ಇರ್ರಿ ಅಂತ ಹೇಳಕ್ಕೆ ಬಯಸ್ತೇವೆ ನಾವು.
ಸರ್, ನಿಮ್ಮ ಇರೋ ಏರಿಯಾ ಅಭಿವೃದ್ಧಿ ಆಗಿದೆಯಾ? ನಿಮ್ಮ ಇರೋದು ಊರ ಏರಿಯಾ ಅಭಿವೃದ್ಧಿಯಾ?
ನಮ್ಮ ಏರಿಯಾಕ್ಕೆ ಬಂದ್ರಿ ಅಂತ ಹೇಳಿದ್ರೆ ಒಂದಾಕು ಉಚ್ಚಿನೂ ಬರಲ್ಲ, ಎರಡಕ್ಕೂ ಬರೋದಿಲ್ಲ ನಿಮಗೆ ಯಾರಿಗೆ.
ತಾಲೂಕು
ಹಂಗೈತ್ರಿ ನಮ್ಮ ಏರಿಯಾ.
ಯಾವ ಏರಿಯಾ ಸರ್ ನಿಮ್ದು?
ಕಮಿಷನರ್ ಆಫೀಸ್ ಐತ್ರಿ, ನಗರಾಭಿವೃದ್ಧಿ ಪ್ರಾಧಿಕಾರ ಆಫೀಸ್ ಅಪೋಸಿಟ ನಮ್ಮ ಏರಿಯಾ. ಬಂದು ಬೇಕಾದ್ರೆ ಚೆಕ್ ಮಾಡ್ಬೋದು ನೀವು.
ಇನ್ಯಾವುದೋ ಮೂಲಭೂತ ಸೌಕರ್ಯ ಕೊರತೆ.
ಯಾವುದೂ ಇಲ್ಲ, ಕುಡಿಯಾಕ ನೀರು ಸರಿಯಾಗಿ ಬಿಡಂಗಿಲ್ಲ, ಅದು ಹೋಗ್ಲಿ, ದೂಸರ ಬೇಡ ಬೇಡ, ಕುಡಿಯಾಕ ನೀರು ಸರಿಯಾಗಿ ಬರಂಗಿಲ್ಲ. ಜನರಿಗೆ ಏನಿಲ್ರಿ, ಜನರಿಗೆ ತೊಂದರೆ ಮಾಡಿ ಜನರಿಗೆ ತಲೆಗೆ ಹುಲ್ ಕಟ್ಟಿ ಹೋಗ್ಬಿಡೋದು ಆ ಕಡೆಗೆ. ಇವರು ಇರೋ ಒಟ್ಟ 5 ವರ್ಷ ರಾಜಕೀಯ ಮಾಡ್ಕೊಂತಾರ, ತಮ್ಮ ಬಟ್ಟೆ ಬರೀ ತಮ್ಮ ಆಸ್ತಿ ಎಲ್ಲ ಸರಿ ಮಾಡ್ಕೊಂತಾರ, ಆಮೇಲೆ ಹೋಗ್ಬಿಡ್ತಾರೆ. ಜನಸಾಮಾನ್ಯರು ಹೊರೆ ಮಾಡಿ ಹೋಗ್ತಾರ ಅಷ್ಟೆ.
ಸೊ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಅಂತ ಹೇಳಿ ಮಹಿಳೆಯರಿಗೆ ಉಚಿತ ಕೊಟ್ರು.
ಅದು ಬೆಣ್ಣೆ ಸುಣ್ಣ ಅನ್ನೋದಕ್ಕಿಂತ ಅದು ಇರ್ಲಿ ಬಿಡ್ರಿ, ಯಾರಿಗಾರು ಕೊಟ್ರೆ ನಮ್ಮ ಮನೆ ಹೆಣ್ಮಕ್ಳು ಮತ್ತೆ ಅಡ್ಡಾಡ್ತಾರಲ್ಲ ಪುಗ್ಸೆಟ್ಟೆ.
ಅದು ಉಚಿತ ಕೊಟ್ರು.
ಆ ಉಚಿತ ಕೊಟ್ರೆ ಅದು ಕೊಡಬಾರ್ದಾಗಿತ್ತು.
ಇಲ್ಲಿ ಪುರುಷರಿಗೆ 15.
ಅದು ಏನಿಲ್ಲ, ವಿದ್ಯಾ ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ವಿದ್ಯಾರ್ಥಿಗಳಿಗೆ ಪುಗ್ಸೆಟ್ಟೆ ಎಲ್ಲ ವಿದ್ಯಾ ಕೊಡ್ತೇವೆ, ದಾನ ಕೊಡ್ತೇವೆ ಅಂತ ಎಲ್ಲ ಮಾಡಿ ಆಮೇಲೆ ಏನಿರ್ತೈತಲ್ಲ ವೈದ್ಯಕೀಯ ವೆಚ್ಚಗಳನ್ನ ಫ್ರೀ ಮಾಡಿದ್ರೆ ಚಲೋ ಇತ್ತು. ದೂಸರ ಎದಕ್ಕೆ ಬೇಕೈತೆ ಹೇಳ್ರಿ? ಹೆಣ್ಮಕ್ಳಿಗೆ ಫ್ರೀ ಅಂತ ಎಜುಕೇಶನ್ ಕೊಡ್ತಾರೆ, ಗಂಡು ಮಕ್ಳಿಗೆ ಆ ಟೈಪ್ ಕೊಡ್ಲಿಲ್ಲ. ಎಲ್ಲ ಹುಡುಗರಿಗೆ ಪಾಪ, ಬಡವರಿಗೆ ಅನುಕೂಲ ಆಕತಿ, ಶ್ರೀಮಂತರಿಗೆ ಅನುಕೂಲ ಆಗ್ತತಿ.
ಈ ತರ ಸವಲತ್ತು
ಅದು ಬಿಟ್ಟು ಇವರು ಇದು ನಾನು ಹೆಣ್ಮಕ್ಳಿಗೆ ಫ್ರೀ ಕೊಡ್ತೀನಿ, ಬಸ್ ಫ್ರೀ ಮಾಡ್ತೀನಿ, ಅದು ನಿಮಗೆ 2000 ರೂಪಾಯಿ ಕೊಡ್ತೀನಿ ಅಂದ್ರೆ ನಮ್ಮ ತೆರಿಗೆ ಜಾಸ್ತಿ ಮಾಡ್ತಾರೆ ಕೊಡ್ತಾರೆ ಅವರು, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡ್ತಾರೆ ಕೊಡ್ತಾರೆ ಅವರು. ಮತ್ತೆ ಇದೆಲ್ಲ ತಪ್ಪು ಹೌದಲ್ರಿ ಸರ್?
ಸಾರ್ವಜನಿಕ
ಅದು ಬೇಡ, ಎಲ್ಲರಿಗೆ ಇವೆರಡ ಫ್ರೀ ಮಾಡಲಿ, ವೈದ್ಯಕೀಯ ಒಂದು, ಶಿಕ್ಷಣ ಒಂದು, ಎಲ್ಲ ಮಕ್ಕಳಿಗೂ ಫ್ರೀ ಆಗಲಿ. ಉಳ್ದಿದ್ದೆಲ್ಲ ಅವರು ರೊಕ್ಕ ಕೊಟ್ಟು ಕೊಂಡ್ಕೊಂಡು ಉಂಟೆ ಊಟ ಮಾಡ್ತಾರೆ ಅವ್ರು. ಹೊಟ್ಟೆ ಐತಿ ಅಂತ ಹೇಳಿದಾಗ ದುಡಿದ ತಿಂದೇ ತಿಂತಾರೆ ಎಲ್ಲರೂ.
ಸರ್ ಒಟ್ಟಾರೆ 15% ಜಾಸ್ತಿ ಆಗೋದು ಬೇಡ ಅದು.
ಯಾವುದು ಬೇಡ, ಜಾಸ್ತಿ ಆಗೋದು ಬೇಡ, ಏನಿಲ್ಲ. ಈಗ ಅಕ್ಕಿ ನೋಡ್ರಿ 50 ರೂಪಾಯಿ 40 ರೂಪಾಯಿ ಕೊಟ್ಟು ಅಕ್ಕಿ ತಗೊಂಬಂದು ಉಣ್ಬೇಕು. ಈ ರೇಷನ್ ಅಕ್ಕಿ ಕೊಡ್ತಾರೆ, 3 ಕೆಜಿ ಕೊಟ್ಟರು 4 ಕೆಜಿ ಕೊಟ್ಟಿರೋದಲ್ಲ, ಹೆಂಗಿರ್ತೈತಿ? ಹಿಂಗೆ ಮಾಡ್ಕೊಂತ ಹೋಗೋದು. ರೊಕ್ಕ ಹಾಕ್ತೇವೆ ಅಂದ್ರೆ ಇವು ಯಾವುದು ಫ್ರೀ ಯೋಜನೆಗಳನ್ನ ಬಂದ್ ಮಾಡಿ ಚಂದ ಎಲ್ಲರಿಗೆ ಶಿಕ್ಷಣ ಮತ್ತು ಆರೋಗ್ಯ ಕೊಟ್ಟು ಚಂದಾಗಿ ದುಡ್ಯಾಕೆ ಹಚ್ಚಿದ್ರೆ ಭಾಳ ಚಲೋ ಆಗ್ತದೆ ನೋಡ್ರಿ. ನಮ್ದು ಇಷ್ಟ ರೀ. Okay, thank you sir.
ಅಲ್ರಿ, ಈಗ ಖಾಲಿ ಸ್ಥಾನ ತುಂಬಿದ್ರೆ ನಮ್ಮ ಮಕ್ಳಿಗೆ ನೌಕರಿ ಸಿಗ್ತಾವ್ರಿ? ಅವನು ಇಲ್ಲ, ಏನೂ ಇಲ್ಲ ಇಲ್ಲ. ಬರೇ ಇವರು ಇದನ್ನ ಹೆಚ್ಚಿಗೆ ಮಾಡೋದು, ಇದನ್ನ ಮಾಡೋದು, ಆಮ್ಯಾಗ ಇವ್ರು ಹೊಡೆದಾಡೋದು ಬಡದಾಡೋದು ಇಷ್ಟ ಹೊಂಟ್ಬಿಟ್ರ. ಅಪಾಯಿಂಟ್ ಮಾಡ್ಕೊಂಡ್ರೆ ಈ TCH ಆಗ್ಯಾವ ಮಕ್ಕಳು, ಅವನ್ನ ಹಾಕು, ಅದನ್ನು ಮಾಡಾಕ್ತಾರಲ್ಲ ಅವರು, ಹೌದಲ್ರಿ? ಈಗ ಬಿ ಕಲಿಸಿರ ಅಲ್ಲಿ 20,000 ರೂಪಾಯಿ ಪಗಾರನಾಗ ಅದ ಮಗಳು ಬೆಂಗಳೂರಾಗ. ಈಗ TCH ಕಲ್ದವ್ ಖಾಲಿ ಅಡ್ಡಾಡ್ತಾನ, ಏನು ಮಾಡ್ಬೇಕು ನಾವು?
ಅಂದ್ರೆ ಸರ್ಕಾರದ ಎಷ್ಟೋ ಸ್ಥಾನಮಾನ ಖಾಲಿ ಅದಾವು, ತುಂಬಬೇಕು.
ಖಾಲಿ ಇದ್ರು ತುಂಬಾಕತ್ತ ಇರಲ್ಲ ಅವ್ರು, ತುಂಬಂಗಿಲ್ಲ, ಏನಿಲ್ಲ. ಯಾವ್ದು ಸರ್ವೆಗಿರೋ ಅಪಾಯಿಂಟ್ ಮಾಡ್ಕೋಬೇಕು, ಸರ್ವೆ ಅಪಾಯಿಂಟ್ ಮಾಡ್ಕೋವಲ್ರು.
ಇವತ್ತು ಅದ ಕೊಟ್ರ ಸರ್ SK science ಕಾಲೇಜೊಳಗ ಸರ್ವೇಯರ್ದು
ಹಾಂ, ಸರ್ವೇರ್ ಬಿ ಆದ್ರ ಮಗಳದಾಳ, ಸರ್ವೆ ಅಪಾಯಿಂಟ್ ಆತಂದ್ರೆ ಏನಾರು ನಮ್ಗೆ ಅನುಕೂಲ ಆಕ್ಕವು, ಅದನ್ನು ಮಾಡಾಕ್ತಾ ಇರಲ್ಲ ಅವ್ರ ಮಕ್ಳು.
ಆಗುತ್ತೆ.
ಬರೇ
ಎಷ್ಟೋ ಜನ ಮತ್ತೆ ಈಗ ಯುವಕರು ಯುವಕ ಯುವತಿಯರು ಕಲ್ತು ಖಾಲಿ
ಜಗ್ಗ ಮಂದಿ ಖಾಲಿ ಇಡೋದು ನೋಡ್ರಿ, ಪೂರಾ ಖಾಲಿನ ಅದಾರ ಇವ್ರು. ಅಪಾಯಿಂಟ್ ಮಾಡ್ಕೋಬೇಕು, ಯಾವ್ದಾರಲ್ಲ ಅಪಾಯಿಂಟ್ ಮಾಡ್ಕೊಂಡ್ರೆ ಇದು ಮಾಡಿದ್ರೆ ಒಂದಿಟ್ಟು ಪಗಾರ ಗಿಗಾರ ಬರ್ತಿರ್ತಾವೆ. ಮತ್ತು ಅವ್ರ ಮಕ್ಕಳು ನಾವು ಜೋಪಾನ ಮಾಡಿದ್ಕು ಸಾಲಿ ಕಲಿಸಿದ್ವು ಸ್ವಾರ್ಥಕ್ಕಾಗತ್ತೆ. ಇಲ್ಲಕಂದ್ರೆ ಏನಾಗತ್ತೆ ರೀ, ತ್ರಾಸಲ್ರಿ ನಮ್ಗೆ, ಹೌದಲ್ರಿ? ಈಗ ನಾವು 65 66 ಅಂದಾಗ ನಮ್ಗೆ ದುಡಿಯೋಕೆ ಆಗೋದಿಲ್ಲ, ಮುಗ್ದೈತಿ. ಅಡ್ಡಾಡಕ್ಕಾರ ಮೀಟ್ಕೊಂತ ಆಡ್ತೀವಿ ನಾವು. ಏನು ಮಾಡಿದ್ರಿ, ಕಡಿಮೆ ಮಾಡಬೇಕು ಇವ್ರು. 15% ಭಾಳ ಆಗ್ತದ.
ಬಟ್ ನಿಮ್ ಪ್ರಕಾರ ಈ ದರ ಹೆಚ್ಚಳ ಮಾಡಕ್ ಹೋಗ್ಬಾರ್ದು ಒಂದು. ಆಮೇಲೆ ಏನ್ ಖಾಲಿ ಹುದ್ದೆಗಳನ್ನು
ತುಂಬಕ್ಕೆ ರೀ ಸರ್. ಮಂತ್ರ ಜೂನ್ ನಡೀತಾವ. ಮತ್ತೊಬ್ಬರು ಇವ್ರು ತಾವು ಹೋಗಿ ಅಲ್ಲಿ ಸಂಪಸೀರ್. ಆಮ್ಯಾಗ ಇನ್ನೊಂದು, ಇವ್ರು MP MLAಗಳಿಗೂ ಈಗ ನಾವು ಪ್ರೈವೇಟ್ನಾಗ ನೌಕರಿ ಮಾಡಿರ್ತೀವಿ, ಗೌರ್ಮೆಂಟ್ನಾಗ ನೌಕರಿ ಮಾಡ್ತೀವಿ. ನಮಗೆ ಇಟ್ಟಿಟ್ಟು ಏನು ರಿಟೈರ್ಮೆಂಟ್ ಇದಾದವು. ಇವರು 5 ವರ್ಷ ಮಾಡೋಗಿರ್ತಾರ, ಸಾಯಿ ಮಠ ಇವ್ರಿಗೆ ಎದಕ್ಕೆ ಬೇಕು ಪೆನ್ಷನ್? ಇವ್ರಿಗೆ MP MLAಗಳಿಗೆ ಪೆನ್ಷನ್ ಎದಕ್ಕೆ ಬೇಕು ಇವ್ರಿಗೆ? ಹಾಂ, ಸಾಯಿ ಮಠ. ಆಮ್ಯಾಗ MPದೊಂದು ಬೇರೆ ಬರ್ತಂತ, MLAದೊಂದು ಬರ್ತಂತ, ಆಮ್ಯಾಗ ಜಿಲ್ಲಾ ಪಂಚಾಯತ್ ಅದು ಬೇರೆ ಅಂತ. ಇವ್ರಿಗೆ ಇಂಥವೆಲ್ಲ ಮಾಡಬಾರ್ದು ಇವ್ರು. ಅದ್ರ ರೊಕ್ಕ ತೆಗೆದು ಇದಕ್ಕೆ ಹಾಕಲ್ರಿ. ಇದನ್ನ ಹೆಚ್ಚಿಗೆ ಮಾಡೋದು ಅವಶ್ಯ ಇಲ್ಲ. ಇವರು ತೊಗೊಳೋದು ತಮ್ಮ ಏನು MP MLA retirement ತೊಗೊಂತಾರಲ್ಲ, ಅದನ್ನ ಬಂದ್ ಮಾಡನ್ರಿ ಅವ್ರಿಗೆ. ಸರ್ವಿಸ್ ಇದ್ದಾಗ ತೊಗೊಲ್ಲ ಅವ್ರು ವರ್ಕ್ ಅಡ್ಡಾಡೋ ಸಲುವಾಗಿ. ಅದನ್ನ ಬಿಟ್ಟು ಸಾಯಿ ಮಠನೂ ಇವ್ರಿಗೆ 4-4 ಪೆನ್ಷನ್ ಅಂದ್ರೆ ಈ KSRTC ದುಡಿತಾರೆ ಇವ್ರಿಗೆ 1500 2000 ಪೆನ್ಷನ್ ಅದಾವು, ಹೌದಲ್ರಿ? ಸಂಸ್ಥಾದಾಗ ಯಾವ್ದಾರ ದುಡಿತಾರಲ್ಲ. ನಾವು ಕೋಪರೇಟಿವ್ ಬ್ಯಾಂಕ್ನಾಗ ಇದ್ದೀವಿ, ನಮ್ಗೆ ಏಟೈತಿ ಪೆನ್ಷನ್ 1800 ರೂಪಾಯಿ ನಂದು ಕೋಪರೇಟಿವ್ ಬ್ಯಾಂಕ್ನಾಗ ಇದ್ದವಂಗ.
ಈಗಿನ ಕಾಲದಾಗ ಎಷ್ಟು ಸಾಲ
2 ಸಾಲ ಐತ್ರಿ ಅದು. 6 ವರ್ಷ ಆತು ನಾನು ರಿಟೈರ್ಮೆಂಟ್ ಆಗಿ. ಇವ್ರಿಗೆ KSRTC ಅವ್ರಿಗೆ 1500, 1000, 2000 ಕೊಡ್ತಾರೆ. ಅವ್ರು ತಾವು ರಿಟೈರ್ಮೆಂಟ್ ಆದವರು MLA MPಗಳು ಯಾಕೆ ಅಷ್ಟು ರೊಕ್ಕ ತೊಗೊಂತಾರ ಮಕ್ಕಳವ್ರು? ಯಾರು ಕೇಳಂಗಿಲ್ಲ. ನಾವು ಯಾರು ಏನು ಇಟ್ಟು ಮಕ್ಳು ಅಂದ್ವಿ ನಮ್ಮ ಅವ್ನ ಅಡ್ರೆಸ್ ಹೊಡತ್ರ ಅಡಿಸಿ ಮಕ್ಳವ್ರು. ಅದಕ್ಕೆ ನಾವು ಹೆದರಿ ಮಾತಾಡಂಗಿಲ್ಲ, ಇನ್ನೂ ಜಾಕ್ ಮಾತಾಡ್ಬೇಕು ಅವ್ರಿಗೆ.
ನಿಜವಾದ ಶ್ರಮಜೀವಿಗಳಿಗೆ ಬೆಲೆ ಇಲ್ಲ,
ಬೆಲೆ ಇಲ್ಲ, ಹೌದಲ್ರಿ? ಈಗ KSRTC ಅವ್ರಿಗೆ ಇವ್ರಿಗೆ ಏಟ್ ಕೊಡ್ತಾರ ಅವ್ರ ಪಗಾರ? ಅವ್ರಿಗೆ ಅರಿಯರ್ಸ್ ಪರಿಯರ್ಸ್ ಏನೋ ಇನ್ನೂ ಕೊಟ್ಟಿಲ್ಲ, ಅಗ್ರಿಮೆಂಟ್ ಮಾಡಿಲ್ಲ ಇವ್ರಿಗೆ, ಹಳೇದು ರೊಕ್ಕ ಕೊಟ್ಟಿಲ್ಲ ಅಂತ ಇವ್ರಿಗೆ, ಹೌದಲ್ರಿ? ಮತ್ತು ಅವ್ರು ಮಾತಾಡ್ತಾರ, ಮತ್ತು ಸ್ಟ್ರೈಕ್ ಅಂತಾರೆ. ಸ್ಟ್ರೈಕರ್ ಬಂದ್ ಮಾಡ್ರಿ ಇನ್ನು ಅವ್ರು. ಮತ್ತು ಆ ತ್ರಾಸ ಆಕಿತ್ತದ, ಮೊನ್ನೆ ಹಬ್ಬದಾಗ ಹಿಂಗೆ ಮಾಡಿಬಿಟ್ಟಿದ್ರ ಅಂತ ತ್ರಾಸ ಆಕಿತ್ತಿಲ್ರಿ. ಇಲ್ಲಿ ನೋಡ್ರಿ, ಇವ್ರು MP MLAಗಳಿಗೆ ಅವರು ರಿಟೈರ್ಮೆಂಟ್ ಪಗಾರ ಬಂದ್ ಆಗ್ಬೇಕು ಫಸ್ಟ್.
ಬಂದ್
ಎಲ್ಲ ದೇಶ ನಡಿತೈತಿ, ಇವ್ರು ಇಷ್ಟ್ರದ್ದು ಒಬ್ಬನೇ ನಡೆದು ಇಷ್ಟ್ರದ್ದು ಬಂದಾಗ್ಬೇಕು ಇವ್ರಿಗೆ. 5 ವರ್ಷ ತೋಲೆ ಅವ್ರು, 5 ವರ್ಷ ಇರ್ತಾರೆ, 5 ವರ್ಷ ತೋಲೆ ಅವರು. ಅದನ್ನ ಬಿಟ್ಟು ಇವರು ಸಾಯಿ ಮಟನ್ ಅಂದ್ರೆ ಹೆಂಗ್ರಿ ಸರ? ಆಮ್ಯಾಗ ಇವ್ರಿಗೆ ಮತ್ತು ಬಸ್ ಫ್ರೀ, ಆಮ್ಯಾಗ ಚಲೋ ಸೈಟ್ ಫ್ರೀ ಇವ್ರಿಗೆ, ಆಮ್ಯಾಗ ಏರೋಪ್ಲೇನ್ ಫ್ರೀ ಅಡ್ಡಾಡಕ್ಕೆ ಮಕ್ಳಿಗೆ, ಆಮ್ಯಾಗ ಇದು ಸಾಯಿ ಮಟನ್ನು ಮತ್ತು ಇವ್ರಿಗೆ ಇದಾನ ಯಾರು ಕೇಳ್ತಾರ?
ಸೈಟ್ ಫ್ರೀ,
ಯಾರು ಕೇಳಂಗಿಲ್ಲ. ಯಾವನ ಸ್ಟ್ರೈಕ್ ಮಾಡಿದ್ರೆ ನಮ್ಮಂಥವ್ರು ಒದ್ದು ಹಾಕ್ತಾರೆ, ನಾವು ಸುಮ್ಮ ಮನೆಗೆ ಓಡಿ ಹೋಗ್ಬಿಡ್ತೀವಿ. ಇಷ್ಟ ಅದು ಕೆಲಸ.
ಒಟ್ಟಾರೆ ಸಾರ್ವಜನಿಕ ಹತಾಶೆಯನ್ನು ನೀವು ಹೊರಗಾಕಿ.
ಹೌದು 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 ಹೌದು. ಅವ್ರಿಗೆ ಆ ಸೇವೆಯಿಂದ ಅವ್ರಿಗೆ ಫಸ್ಟ್ ಇದು ಮಾಡ್ಬೇಕು ಇವ್ರು. 5 ಇವ್ರೇನು 5 ವರ್ಷ ತೊಗೊಂತಾರಲ್ಲ, 5 ವರ್ಷ ತೊಗೋಬೇಕು, ಮುಂದೆ ತೊಗೊಬಾರ್ದು ಇವ್ರು. ಮುಂದೆ ತೊಗೊಂಡ್ರೆ ಅದು ಮತ್ತು ಸರ್ಕಾರಕ್ಕೆ ಅವ್ರದ್ದು ಜಗ್ ಹೊರೆ ಆಗುತ್ತೆ, ಅವ್ರದ್ದು ಜಗ್ ಹೊರೆ ಆಗತ್ತೆ ರೀ, ಹೌದಲ್ರಿ? ಈಗ 5 ವರ್ಷ ಇದ್ದವ ಅವ 80 ವರ್ಷ ಬದುಕ್ತಾರೆ, 92 ವರ್ಷ ದೇವೇಗೌಡಗ, ಮತ್ತು ಎಲ್ಲ ತೊಗೊಂತ ಹೊಂಟಿಲ್ಲ ಅವ ಈಗ. ಹಾಂ, 92 ವರ್ಷ ಆದರೂ MLAದು ತೊಗೊಂತಾನ, MPದು ತೊಗೊಂತಾನ, ಪ್ರಧಾನಮಂತ್ರಿದು ತೊಗೊಂತಾನ. ಏ ಅವ್ರ ರೊಕ್ಕ ಇಡೋಕೆ ಜಾಗ ಇಲ್ಲ, ಅವ್ರ ರೊಕ್ಕ ಇದಕ್ಕೆ ತಂದು ಹಾಕನ್ರಿ KSRTCಗೆ. ಅಂದ್ರೆ ಪಗಾರ ಏರ್ಸೋದು ಬಂದು ಇದನ್ನು ಇದೇನು ಚಾರ್ಜ್ ಏರ್ಸೋದು ಬಂದ್ ಮಾಡ್ತಾರೆ, ಹೌದಲ್ರಿ?
ಹೆಂಗೆ ಹಂಗೆ ರೀ ಸರ?
ಧನ್ಯವಾದ ಸರ್.
ನಮಸ್ಕಾರ.
ಆ ಬಸ್ ಈಗ ಫ್ರೀ ಮಾಡಬಾರ್ದ್ರಿ ಅವ್ರು.
ಹಾಂ,
ಮಾಡ್ಯಾರ ನೋಡ್ರಿ ಈಗ ಎಲ್ಲ, ಮತ್ತೆ ಈಗ ಜಾಸ್ತಿ ಮಾಡ್ಯಾರ ಅಂದ್ರೆ ಎಲ್ಲರಿಗೆ ಜನರಿಗೆ ಹೊರ್ತ್ಕೊಂಡಿರತ್ರಿ ಮತ್ತೆಲ್ಲ.
ನೀವೇನು ಕೆಲಸ ಮಾಡ್ತೀರಿ ಸರ್?
ನಾವು ಟೈಲ್ಸ್ ಕೆಲಸ ಮಾಡ್ತಾವ್ರಿ.
ಮಾಡಿ ಯಾವ ಊರು?
ಬೈರ್ಕೊಪ್ಪ ರೀ.
ಬೈರಿಗೊಪ್ಪ.
ಹ್ಞೂ ರೀ, ಅನುಕೂಲ ಆಗೋದಿಲ್ಲ ರೀ ಯಾರಿಗೆ ಎಲ್ಲ.
ಮತ್ತೆ ಜಾಸ್ತಿ ತುಟ್ಟಿ ಹಾಕೋತ ಬಸ್ ಕಾಲಂಗಾರ.
ಹಾಂ, ಮತ್ತು ರೀ ಈಗ 15 ರೂಪಾಯಿ ಐತ್ರಿ ಇಲ್ಲಿ ಕಾರ್ಪೊರೇಷನ್, ಮತ್ತು ಸಿಬಿಟಿ ಹೋದ್ರೆ 16 ರೂಪಾಯಿ ಐತ್ರಿ.
ಹಾಂ,
ಮತ್ತು ಈಗ ಅವ್ರು 18 20 ರೂಪಾಯಿ ಮಾಡಿದ್ರಂದ್ರೆ ಬರೇ ಒಂದು 4 4 5 5 ಕಿಲೋಮೀಟ್ರಿಗೆ ಎಷ್ಟು ಏರ್ಸಿರ ಅಂದ್ರೆ ಭಾಳ ಹೊಡ್ತ್ ಕುಂದಿರ್ತೈತೆ.
ಅದು
ಮತ್ತು ಲಾಂಗ್ ಹೋಗೋರಿಗೆ ಭಾಳ ಹೊಡ್ತ್ ಕುಂದಿರ್ತೈತೆ ರೀ.
ಈ ಪ್ರತಿ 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 ದಿನನಿತ್ಯ ಅಡ್ಡಾಡ್ತೀರಿ ಸರ್ ನೀವು?
ಹಾಂ, ಅಡ್ಡಾಡ್ತೇವೆ ರೀ, ಮತ್ತು ಬಸ್ಸಿಗೆ ಅಡ್ಡಾಡ್ದ್ರಿ ನಾವು.
ಸೊ ನೀವು ಹ್ಞೂ
ಮತ್ತು ಈ ಕೆಲ್ಸಕ್ಕೆ ಮತ್ತು ಈಗ ಬಸ್ಸಿಗೆ ಬರೋದು ರೀ.
ಹ್ಞೂ
ಅದ್ರ ಸಂಬಂಧ ಈಗ ಮಾಡಬಾರ್ದ್ರಪ್ಪ, ಎಲ್ಲ ಇದು ಮಾಡಬಾರ್ದು.
ಈಗ ನೀವು ತರೋ ಕಾಯಿಪಲ್ಯ ದಿನಸಿಗಳಿಗೆ ಆಲ್ರೆಡಿ ತುಟ್ಟಿ ತುಟ್ಟಿ ಹಾಕೋದು.
ಏ ಭಾಳ ತುಟ್ಟಿ ಆಗ್ಯಾವ ರೀ ಎಲ್ಲ.
ಇದರಿಂದ ಇದು 15% ಹೆಚ್ಚಳ ಮಾಡೋದು.
ಕಾಯಿಪಲ್ಲೆ ಅನ್ಕಿ ಪಾಯಿ ಕಿಲೋಗೆ ಬೇರೆ 30 40 ರೂಪಾಯಿ ಆಗ್ಯಾರ ಬರೀ ಪಾಯಿ ಕಿಲೋಗೆ. ಕಾಯಿಪಲ್ಲೆ ಏನಾರು ತೊಗೊಂಡ್ರಿ ಕೆ ಜಿಗಟ್ಲೆ ಯಾರ 100 200 ಗಟ್ಲೆ ಹೋಕಾರ್ರಿ. ಹಿಂಗಾಗಿ ಭಾಳ ಇದು ಮಾಡ್ತಾರೆ ರೀ.
ಇದರಿಂದ ನಿಮಗೆ ಉಳಿತಾಯ ಗಿಳಿತಾಯ ಆಗತ್ತೆ ಸರ್?
ಎಲ್ಲಿ ಉಳಿತಾಯ ಆಗತ್ತೆ ರೀ? ಉಳಿತಾಯ ಅನ್ನಕ್ಕೆ ಏನು ರೀ, ದುಡ್ದಿದ್ದು ಬರೀ ಬರೀ ತಿನ್ನೋದು ಆಗೈತೆ ರೀ.
ಹೌದಾ?
ಇವತ್ತು ಅಲ್ರಿ ಎಲ್ಲ ಬಸ್ ಗಿಡದು ಕಾಯಿಪಲ್ಯ ಅದು ಇದು ತಿನ್ನೋದು ಆಗ್ಬಿಟ್ಟೈತೆ.
ಹಾಗೆ
ಹಿಂಗಾಗಿ ಏನು ಇದು ಇಲ್ಲ ರೀ, ಉಳಿತಾಯ ಅನ್ನೋದು ರೀ.
ಉಳಿತಾಯ.